Hi friends, welcome back to my YouTube channel. ನಾನು ನಿಮ್ಮ ರಕ್ಷಿತಾ ಶಿವಕುಮಾರ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಾನು ನಿನ್ನೆ ವ್ಲಾಗ್ನೇ ನಾನು ನಿಮಗೆ ಕಂಟಿನ್ಯೂ ಮಾಡಿ ತೋರಿಸ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಜಸ್ಟ್ ಮನೆಗೆ ಬಂದ್ವಿ. ಟೈಮ್ ಬಂದು ನೋಡಿ ನೈನ್ ಓ ಕ್ಲಾಕ್ ಆಗಿದೆ. ಇವಾಗ ಊಟ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀವಿ.
ಊಟ ಮಾಡೋಕ್ಕೆ ರೆಡಿ ಆಗ್ತಾಯಿದ್ದೀವಿ. ಬಿಸಿ ಬಿಸಿ ಬಾತ್ ರೆಡಿಯಾಗಿದೆ.
ಬಾತ್ ರೆಡಿಯಾಗಿದೆ, ಇವಾಗ ಬಡಿಸ್ತಾ ಇದ್ದೀನಿ ನಮ್ಮ
ಹ್ಞೂ ನಮ್ಮ ಹೇಳಿ.
ನಮ್ಮವ್ರಿಗೆ,
ಹ್ಞೂ ಬಾವಿ ಪತಿ
ಭಾವಿ ಪತಿಗೆ ಬಡಿಸ್ತಾ ಇದ್ದೀನಿ.
ಹ್ಞೂ ಹಾಕಿರಿ, ಹಾಕೊಳ್ಳಿ. ನಂಗೆ ಸಾಕು, ಬೇಕಾದ್ರೆ ಹಾಕೊತೀನಿ ನಾನು. ಹಾಕೊಳ್ಳಿ.
ಚಟ್ನಿ ಹಾಕ್ತೀನಿ ರೀ.
ಚಟ್ಟಾನಿ ಚಟ್ಟಾನಿ.
ಕಂಫರ್ಟಬಲ್ ಇದ್ದೀರಾ?
ಬಹಳ ಕಂಫರ್ಟಬಲ್ ಆಗಿದೆ.
ಇನ್ನೇನು ಸಮಾಚಾರ? ಎಲ್ಲ ಮುಗಿಸ್ಕೊಬಂದು ಕೂತಿದ್ದೀರಾ, ಖುಷಿ?
ಹ್ಞೂ ಥರ ಹೆಂಗೆ ಅಂದರೆ, ಒಂಥರ ತಲೆ ಮೇಲೆ ಭಾರ ಇದ್ದಂಗೆ ಅನಿಸ್ತಿತ್ತು, ಶಾಪಿಂಗ್ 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 ಅಂತ.
ಓ
ಈಗ ಒಂಥರ ಮೈಂಡ್ ಫ್ರೀ ಆಗಿದೆ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಶಾಪಿಂಗ್ ಮುಗಿಸಿದ್ದೀನಿ. ಏನು ಓಡಾಡ್ತಾ ಮಧ್ಯ ಒಂದೊಂದೇನೋ ಎತ್ಕೊಂಬಂದ್ರೆ ಮುಗೀತು.
ಈಗ ಮೇನ್ ಮೇನ್ ಶಾಪಿಂಗ್ ಅಂತೆಲ್ಲ ಮುಗೀತಲ್ವಾ?
ಹೌದು, ಆಲ್ಮೋಸ್ಟ್ ಎಲ್ಲ ಮೇನ್ ಮೇನ್ ಶಾಪಿಂಗ್ ಎಲ್ಲ ಮುಗೀತು.
ಹ್ಞೂ
ಇನ್ನೇನಿದ್ರು
ಏನಿದ್ರು ನಿಮಗೆ ಬ್ಲೇಸರ್ಸು ಮ್ಯಾಚ್ ಇದಾಗ ಕರೆಕ್ಟು ಎಲ್ಲ ಕಂಪ್ಲೀಟ್ ಆಗಬೇಕಿತ್ತು. ಅದೆಲ್ಲ ಸ್ಟಿಚ್ ಕೊಟ್ಟಿದ್ದೀರಾ, ಅದು ಈಸ್ಕೊಂಬರೋದಷ್ಟೇ.
ಹ್ಞೂ ಕೊಟ್ಟಿದ್ದೀವಿ. ಹೌದು,
ಆಮೇಲೆ ಅದಕ್ಕೆ ಟೈ ಅಂತೆ, ಟೈ ಎಷ್ಟು ಹುಡ್ಕೋದ್ವಿ ಅಲ್ವಾ?
ಎಷ್ಟು ಹುಡುಕಿದ್ವಿ, ಟೈ ಹುಡುಕಿ.
ಅಯ್ಯಪ್ಪ.
ಆ್ಯಕ್ಚುಲಿ ಬೋ ಪರ್ಫೆಕ್ಟಾಗಿ ಸೂಟ್ ಆಗ್ತಿದೆ.
ಹ್ಞೂ
ಬೋನೆ ಸಾಕು ಅನ್ಸಿದ್ರೆ ಬೋನೆ ಹಾಕ್ಬಿಟ್ಬಿಡೋದು. ನನ್ನ ಪ್ರಕಾರ ಬೋನೆ ಸಾಕು ಅಂತ ಅನಿಸ್ತಿದೆ, ಬಟ್ ನನಗೆ ಇಲ್ಲಿ ಟೈಟ್ ಆಗಬಾರ್ದು ಅಷ್ಟೇ.
ಹೌದು, ಶರ್ಟು ನಿಮಗೆ ಕರೆಕ್ಟಾಗಿ ತೊಗೊಂಡ್ರೆ ಸೊ ಟೈಟ್ ಆಗಲ್ಲ.
ಹ್ಞೂ ಅದೊಂದು ಶರ್ಟ್ ತಗೊಂಡಿಲ್ಲ ನೋಡಿ,
ಹ್ಞೂ ಅಯ್ಯೋ,
ಅದೊಂದು ಶರ್ಟ್ ತಗೋಬೇಕು, ಅದೊಂದು ಶರ್ಟ್ ತಗೋಬೇಕು,
ಹಂಗೂ ಮಿಸ್ ಆಯ್ತಲ್ವಾ ಒಂದು.
ಅದೊಂದು ಶರ್ಟ್ ತಗೊಬೇಕು.
ಅಂದರೆ ಬ್ಲೇಜರ್ಗೆ ಬ್ಲೇಜರ್ಗೆ ಹಾಕೋ ಥರನೇ ಶರ್ಟು ಚೆನ್ನಾಗಿರೋ ಶರ್ಟು, ಶೈನಿಂಗ್ ಶರ್ಟ್ ತೊಗೊಬೇಕು.
ಹ್ಞೂ ಹ್ಞೂ
ಎಲ್ಲ ಫ್ರೆಂಡ್ಸ್ ಏನು ಗೊತ್ತಾ, ಇವ್ರು ತೊಗೊಂಡಿರೋ ಇವತ್ತು ಎಷ್ಟೊಂದು ಬಟ್ಟೆಗಳು ತೊಗೊಂಡ್ರು.
ಇದು
ಬಿ ಏನು ಬೀಗ್ರೂಟಕ್ಕೆ, ಏನು ಮನೆಯಿಂದ ಮದುವೆ ಚೌಟ್ರಿಗೆ ಹೋಗ್ಬೇಕಾದ್ರೆ, ಆ್ಯಂಡ್ ಇನ್ನೊಂದು ಸುಮಾರು ಮದುವೆ ಆದಮೇಲೆ ಹಾಕ್ಕೊಳ್ಳೋದಿಕ್ಕೆ ತೊಗೊಂಡ್ರು.
ಹ್ಞೂ ಹ್ಞೂ
ಎಲ್ಲನೂ ಫಸ್ಟ್ ಕ್ಲಾಸಾಗಿದ್ದಾವೆ.
ನಾನೇ ಬಿಟ್ರೆ ಯಾವ್ದು ಹಾಕಿದ್ರು ಚೆನ್ನಾಗಿ ಕಾಣುತ್ತೆ.
ಓ ಹೌದು,
ಈಗ ಅನ್ಕೊಂಡು ಖುಷಿ ಪಡ್ಬೇಕ್ರಿ ಯಾವತ್ತು.
ನಿಜ ತಾನೇ, ಯಾವ್ದು ಹಾಕಿದ್ರು ಚೆನ್ನಾಗಿ ಕಾಣಿಸುತ್ತೆ ಬಿಡಿ. ನಮ್ಮ ಥರನಾ
ನಿಮಗೆ ಚೆನ್ನಾಗಿ ಕಂಡ್ರೆ ಸರಿ. ಹಾಂ, ಈಗ ಹೊಡೆದ್ರಲ್ಲ
ನಮ್ಮ ಥರನಾ?
ಮತ್ತೆ ನಿಮ್ಮದು ಮುಗಿಸಿದ್ರಿ, ನಂದು ಮುಗೀತು.
ಹ್ಞೂ ನಂದು ಮುಗೀತಪ್ಪ.
ಇವತ್ತು ನಮ್ಮ ಅಮ್ಮಂದು ಮುಗೀತಾ ಇದೆ.
ಹ್ಞೂ ಈಗ ನಿಮ್ಗೊಂದು ಸಮಾಧಾನ ಅಲ್ವಾ, ಅಮ್ಮನ ಮುಗಿದು ಬಿಟ್ರೆ ಮುಗೀತಪ್ಪ ಅಂತ.
ನಮ್ಮ ಅಮ್ಮಂದು ಏನೇನು ತೊಗೊಂಡಿದ್ದಾರೆ ಅಂತ ಮುಗಿದ್ರೆ ಇನ್ನೇನು ನನ್ನ ಇನ್ನೇನು ಅವ್ರು ನಮ್ಮ ಎಲ್ಲರೂ ಅವ್ರು ನೋಡ್ಕೊತಾರೆ.
ನೀನು ಅವ್ರವ್ರು ನೋಡ್ಕೋತಾರೆ ಬೇರೆಯವ್ರದ್ದೆಲ್ಲ, ಅಮ್ಮನ ಮುಗಿದ್ಬಿಟ್ರೆ ಎಲ್ಲ ಮುಗೀತು ಅನ್ನೋಂಥರ ನಿಮಗೆ.
ಹ್ಞೂ ಒಂಥರ ನೆಮ್ಮದಿ. ನಂದು ಅಮ್ಮಂದು ಮುಗಿದ್ರೆ ಮುಗೀತು.
ಹ್ಞೂ
ಇನ್ನು ಬೇರೆಯವ್ರಿಗೆ ಅವ್ರಿಗೆಲ್ಲ ಕರೆಕ್ಟ್ ಮಾಡಬೇಕು, ನೋಡ್ಕೊಂತಾರೆ.
ಅವ್ರಿಗೆಲ್ಲ ಅಕ್ಕ ಅಕ್ಕಂದಿರು ತಗೊಬಂದ್ಬಿಡ್ತಾರೆ, ಅಮ್ಮ ಏನು ಹೋಗಂಗಿಲ್ಲ ಅದಕ್ಕೆ ಅಲ್ವಾ?
ಹೌದು, ಅಮ್ಮ ತೊಂದರೆ ಇಲ್ಲ, ಎಲ್ಲ ನಮ್ಮ ಅಕ್ಕಂದಿರೇ ನೋಡ್ಕೊತಾರೆ.
ಅವ್ರೇನು ಆರಾಮಾಗಿ ಮನೇಲಿರ್ಬೋದು. ಹ್ಞೂ
ನನ್ನ ಆ ಕಡೆ ಈ ಕಡೆ ಎರಡು ಪಿಲ್ಲರ್ಗಳು ನೋಡ್ಕೊತಾರೆ.
ಓ ಪಿಲ್ಲರ್, ಹ್ಞೂ ಸಪೋರ್ಟಿವ್ ಪಿಲ್ಲರ್ಸ್ ಅಲ್ವಾ ಹಂಗಂದ್ರೆ?
ಪಿಲ್ಲರ್ಸ್. ಹ್ಞೂ ಹೌದು,
ಬರೀ ಪಿಲ್ಲರ್ಸಾ?
ಪಿಲ್ಲರ್ಸ್ ಅಂದ್ರೆ ಅದು ಒಂದು ಕೆಳಗಡೆ ಭದ್ರತೆ ಅಂತ, ಕೆಳಗಡೆಯಿಂದ.
ಓ ನೋಡಿ ಅಕ್ಕಂದ್ರೆ ತಮ್ಮ ಎಷ್ಟು ಹೊಗಳುತ್ತಾ ಇದ್ದಾನೆ.
ಹ್ಞೂ ಭದ್ರತೆ ಕೆಳಗಡೆಯಿಂದ ಬಿಲ್ಡಿಂಗ್ ಸ್ಟ್ರಾಂಗ್ ಆಗಿರ್ಬೇಕಂದ್ರೆ ಪಿಲ್ಲರ್ ಸ್ಟ್ರಾಂಗ್ ಆಗಿರ್ಬೇಕು.
ನಾನು ಹೇಳಿ ಇವಾಗ
ಹ್ಞೂ
ನಾನೇನು
ನೀವು ಈಗ ಅದಕ್ಕೆ
ನೋಡ್ತೀನಿ, ಅದೇನು ಹೇಳ್ತೀರೋ ಹೇಳಿ ಇವಾಗ. ಫ್ರೆಂಡ್ಸ್ ನೋಡಿ ಇವಾಗ ಪಿಲ್ಲರ್ಸ್ ಆಯಿತು, ನಾನೇನು ಅಂತ ಕೇಳ್ತಾ ಇದ್ದೀನಿ ಹೇಳಿ.
ಹ್ಞೂ ನೀವು ನೆಕ್ಸ್ಟ್ ವ್ಲಾಗ್ ಹೇಳ್ತೀನಿ.
ನೋ ಇನ್ನು ಹೋಗಿ ಹೇಳಬೇಕು ನಾನೇನು ಅಂತ. ಅಟ್ಲೀಸ್ಟ್ ಏನಾದರೂ ಒಂದಾದರೂ ಹೇಳಿ.
ಏನು ಹೇಳಲಿ ಅಂತ ಥಿಂಕ್ ಮಾಡ್ತೀನಿ. ಸಡನ್ನಾಗಿ ಹೇಳ್ಬಿಟ್ರೆ ನೀವು ಒಂಥರ ಏನು ಮನೆಗೆ ಸೂರಿದ್ದಂಗೆ. ನೆಕ್ಸ್ಟು ಎಲ್ಲಾರನ್ನೂ ಜೋಪಾನ ಮಾಡೋ ಜವಾಬ್ದಾರಿ ನಿಮ್ಮ ಕೈ ಕೊಡ್ತಾ ಇದ್ದೀವಿ.
ಓ
ಸು
ಅದೇ ಸೂರು ಅಂದ್ರೆ ಏನರ್ಥ?
ತಾರ್ಸಿ ಲೈಕ್ ಏನಂತಾರೆ, ಈಗ ಇಡೀ ಫ್ಯಾಮಿಲಿನ ಮ್ಯಾನೇಜ್ ಏನು ಕಾ ಮೇಲ್ಗಡೆಯಿಂದ ರಕ್ಷಣೆ ಮಾಡೋ ಜವಾಬ್ದಾರಿ ನಿಮ್ಮದು.
ಓ ಅದು ನೀವಲ್ವಾ? ನೀವು ನೀವೇನು ಹಂಗಾದ್ರೆ?
ನಾನೇ ಬಿಲ್ಡಿಂಗ್.
ಓ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಎಂತೆಂಥ ಮಾತು ಹೇಳಿದ್ರು, ನಾನಂತೂ ಫಿದಾ ಆಗೋದೆ.
ಹ್ಞೂ
ರಮ್ ರಮ್ಯ ಅಕ್ಕ ಸೌಮ್ಯ ಅಕ್ಕ ಇದು ನೋಡ್ಬಿಟ್ರೆ
ಹ್ಞೂ
ಎಮೋಷ್ನಲ್ ಆಗ್ಬಿಡ್ತಾರೆ
ಹಾಂ
ಪಕ್ಕ.
ಸತ್ಯ ಸತ್ಯ ಸತ್ಯ.
ಅದೇ ಸತ್ಯ ಅಲ್ವಾ?
ಹ್ಞೂ ಫ್ರೆಂಡ್ಸ್, ಇನ್ನೊಂದು ಏನಪ್ಪ ಅಂದರೆ ಇವತ್ತು ಆ್ಯಕ್ಚುಲಿ ಚೌತಿ. ರಕ್ಷಿತಾ ಏನು ಮಾಡಿದಾಳೆ ಅಂದರೆ, ನಿನ್ನೆ ಚ ನಿನ್ನೆನೇ ಚೌತಿ ಅಂದ್ಬಿಟ್ಟು ಚೌತಿ ಮಾಡಿಬಿಟ್ಟಿದ್ದಾಳೆ.
ನಿನ್ನೆ
ಹಾಂ ನಿನ್ನೆ.
ಆ್ಯಕ್ಚುಲಿ ನಾನು ಗೂಗಲಲ್ಲಿ ನೋಡ್ಕೊತಾ ಇದ್ದೆ ಆಯಿತಾ.
ಹಾಂ
ನಮ್ಮ ಮನೇಲಿ ಮೇಲ್ಗಡೆ ಕ್ಯಾಲೆಂಡರ್, ನಮ್ಮ ಮನೇಲಿ ಕ್ಯಾಲೆಂಡರ್ ಇರೋದು ಅದೆಲ್ಲ ತೋರಿಸಲ್ಲ.
ಹ್ಞೂ
ನಾವು ಇನ್ನೊಂದು ಕ್ಯಾಲ ಕ್ಯಾಲೆಂಡರ್ ಏನಿದೆ ಆ ಥರ ಎಲ್ಲ ತೋರಿಸೋದು ಕೆಳಗಡೆ ಮನೇಲಿ ಇಟ್ಬಿಟ್ಟಿದ್ದೀವಿ, ಅಲ್ಲೊಂದು ಕ್ಯಾಲೆಂಡರ್ ಇರಲಿ ಅಂತ.
ಹಾಂ
ನಾನು ಸೋಮಾರಿ ತನಕ ಅಯ್ಯೋ ಅಲ್ಲೇನು ಹೋಗೋದು ಮೊಬೈಲಲ್ಲೇ ನೋಡ್ಕೊಳ್ಳೋದ ಅಂತ ಪ್ರತಿ ತಿಂಗಳು ಅಲ್ಲ, ಒಂದೊಂದು ತಿಂಗಳು ಸ್ಕಿಪ್ ಮಾಡ್ತಾಯಿದ್ದೆ.
ಹ್ಞೂ
ಯಾವ ಮಾಡಬೇಕು ಅನ್ಸ್ದಾಗ ನಾನು ಮೊಬೈಲಲ್ಲಿ ಗೂಗಲಲ್ಲಿ ನೋಡ್ಕೊಂಡು ಮಾಡ್ತಾಯಿದ್ದೆ, ಅದು ಕರೆಕ್ಟ್ ಡೇಟ್ ಇತ್ತು. ಈ ಸಲ ಏನಾಗ್ಬಿಟ್ಟಿದೆ, ಸಂಡೇ ಬಿದ್ದುಬಿಟ್ಟಿದೆ.
ಹ್ಞೂ ಚ ಹ್ಞೂ ಹ್ಞೂ
ಸಂಡೇ ಇತ್ತು ಅಲ್ಲಿ ಈ ಸಲ, ಅದು ಮಂಡೇ ಇರೋದು, ಮಂಡೇ ಇರೋದು ಸಂಡೇ.
ಹಾಂ ಹ್ಞೂ
ನಿನ್ನೆ ಸಂಡೇ ಸಂಡೇ ಏನಾಗ್ಬಿಟ್ಟಿದೆ, ಮಾರ್ನಿಂಗಿಂದ ಏನೂ ತಿಂದಿರಲಿಲ್ಲ. ನಮ್ಮ ಆಂಟಿ ಇದೆ, ನಮ್ಮ ಕ ನನ್ನ ಕಸಿನ್ಸ್ಗೆ, ನಮ್ಮ ಆಂಟಿ ಮಕ್ಕಳಿಗೆ ಅದು ಅವ್ರದ್ದು ಲೆಹೆಂಗಾ ಸ್ಟಿಚ್ ಮಾಡಿಸ್ಬೇಕಿತ್ತು ಬಾ ಅಂತ ಕರೆದ್ರು. ಸೊ ನಾನು ಹೆಂಗೂ ಮಾರ್ನಿಂಗು ಟಿಫನ್ ಮಾಡಿರ್ಲಿಲ್ವಲ್ಲ, ಹಾಲು ಕುಡ್ಕೊಂಡು ಹೋಗಿ ಬರೋಣ ಅಂತ ಅಂದ್ಕೊಂಡು ಹೋದೆ.
ಟಿಫನ್ ತಿಂದಿರಲಿಲ್ಲ, ಹೋದೆ. ಅದೇನಾಗ್ಬಿಟ್ಟಿದೆ, ನಮ್ಮ ಮಧ್ಯಾಹ್ನ ಎಲ್ಲ ಮುಗಿಸ್ಕೊಂಡು ಊಟ ಮಾಡೋಕೆ ಹೋಟೆಲ್ಗೆ ಹೋಗ್ತಾ ಇದ್ದೀವಾ. ಆವಾಗ ನಾನು ಆಂಟಿಗೆ, ಬೇಡ ಆಂಟಿ ನಾನು ಇವತ್ತು ಚೌತಿ ಅಂತಂದೆ. ಆಮೇಲೆ ನಮ್ಮ ಆಂಟಿ ಇವತ್ತೆಲ್ಲ ಚೌತಿ ನಾಳೆ ಅಂತ ಹೇಳಿದ್ರು. ನಾನು ನಂಬ್ತಾ ಇಲ್ಲ. ನಾನು ಯಾರಿಗೋ ಫೋನ್ ಮಾಡಿ ಕೇಳಿದೆ, ಇವತ್ತ ಚೌತಿ ನಾಳೆನಾ ಅಂತ.
ಹ್ಞೂ ಹ್ಞೂ
ಅವರು ನಾಳೆ ಅಂದರು. ನನಗೆ ಯಪ್ಪ ಹೆಂಗಾಯ್ತು ಗೊತ್ತಾ,
ಅವತ್ತು ಮಾಡಿ ನೆನ್ನೆ ಮಾಡಿದ್ದೆಲ್ಲ ವೇಸ್ಟ್ ಆಯಿತು.
ವೇಸ್ಟ್ ಆಯಿತು. ತ್ರೀ ಓ ಕ್ಲಾಕ್ಗೆ ನಾನು ಊಟ ಮಾಡಿದ್ದು.
ಅದು ನಿನ್ನೆ ಕತೆ ಆದರೆ ಇವತ್ತು ಕತೆ ಏನು ಮಾಡಿದ್ದಾರೆ ಅಂದರೆ, ಪಾಪಂ ಅವರು ಬೆಳಗ್ಗೆಯಿಂದ ಚೌತಿ ಇವತ್ತು ಮಾಡಬೇಕು, ನಿನ್ನೆ ಮಾಡಿ ಮಾಡಿಬಿಟ್ಟೆ, ತಪ್ಪು ಮಾಡಿಬಿಟ್ಟೆ.
ಹ್ಞೂ ನಿನ್ನೆ ಫುಲ್ ದೇವ್ರ ಮನೆಲ್ಲ ಕ್ಲೀನ್ ಮಾಡಿ ದೀಪ ಎಲ್ಲ ಹಚ್ಚಿ ರೆಡಿ ರೆಡಿ ಆಗಿತ್ತು ನಂದು ಮಾರ್ನಿಂಗ್ ಪೂಜೆ.
ಹ್ಞೂ ಹ್ಞೂ
ಸೊ ನಿನ್ನೆ ಹೆಂಗೂ ಪೂಜೆ ಮಾಡಿಬಿಟ್ಟಿದ್ದೀನಿ, ಇವತ್ತು ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಆಮೇಲೆ ನೀವು ಕಂಟಿನ್ಯೂ ಮಾಡಿ.
ಆಮೇಲೆ ಚೌತಿ ಮಾಡಬೇಕು ಅಂತ ಮಧ್ಯಾಹ್ನ ತನಕ ಇದ್ದಾರೆ, ಏನು ತಿಂದೆ. ಅವ್ರ ಅಮ್ಮನೂ ಮಾರ್ನಿಂಗ್ ಕೇಳಿದಾರಂತೆ, ರಕ್ಷು ಇವತ್ತು ಸಿಟಿಗೆ ಹೋಗೋಣ, ಶಾಪಿಂಗ್ ಮಾಡ್ಕೊಂಬರೋಣ, ಏ ಚೌತಿ ಮಾಡ್ತಾಯಿದ್ದೀನಿ ಇವತ್ತು ಆಗಲ್ಲ ಅಂತೆಲ್ಲ ಹೇಳ್ಬಿಟ್ಟಿದ್ದಾರೆ. ನಾನೇನು ಮಾಡಿದೆ, ಮಧ್ಯಾಹ್ನ ಕಾಲ್ ಮಾಡಿದೆ. ಕಾಲ್ ಮಾಡಿ ನಾನು ಶಾಪಿಂಗ್ ಮುಗಿಸ್ಬಿಡೋಣ ಇವತ್ತು ಅಂತ ಹೇಳಿದ ತಕ್ಷಣ ನನಗೋಸ್ಕರ ಮಾಡ್ತಿದ್ದ ಚೌತಿನೂ ಬಿಟ್ಟು ಇವತ್ತು ನನ್ನ ಜೊತೆ ಬಂದು ಶಾಪಿಂಗ್ ಮಾಡಿದ್ದಾರೆ.
ಹ್ಞೂ ಆಮೇಲೆ
ನೋಡಿ ಈಗಲೇ ಹಿಂಗೆ.
ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ನೈನ್ ಥರ್ಟಿ ಆಗಿದೆ. ಇವರು ಮನೆಗೆ ಹೋಗಬೇಕು ಅಂತ ಇದ್ದಾರೆ.
ಹ್ಞೂ
ಸೊ ಇವಾಗ ಹೊರಡ್ತಾ ಇದ್ದಾರೆ ನೈನ್ ತರ್ಟಿಲಿ. ಇಲ್ಲೇ ಉಳ್ಕೊಳ್ಳಿ ಅಂತಂದರೆ ಅರ್ಜೆಂಟ್ ಹೋಗಬೇಕು ಅಂತ ಇದ್ದಾರೆ. ಮಾರ್ನಿಂಗ್ ಡ್ಯೂಟಿಗೆ ಹೋಗಬೇಕು. ಸೊ ಇವ್ರಿಗೆ ಹುಷಾರಿರ್ಲಿಲ್ವಲ್ಲ, ಟ್ಯಾಬ್ಲೆಟ್ಸು ಮನೇಲಿದೆ, ಹೋಗ್ತಾ ಇದ್ದಾರೆ.
ಹ್ಞೂ
ಅದಕ್ಕೂ ಮುಂಚೆ ನಮ್ಮ ವೀವರ್ಸ್ಗೆಲ್ಲ ಅವರು ಇವತ್ತು ನಾವು ಇವತ್ತಿಗೆ ಏನು ತೊಗೊಂಬಂದಿದ್ದೀವಿ ಅಂತ ನಾವು ತೋರಿಸೋಣ ಅಂತ ಅಂತ ಅಂದ್ಕೊಂಡಿದ್ದೀವಿ.
ಎಸ್.
ಸೊ ಇವ್ರು ತೊಗೊಂಬಂದಿರೋದು ಆ್ಯಕ್ಚುಲಿ ಅವತ್ತೇ ಸ್ಟಿಚ್ಚು ಕೊಟ್ಟಿದ್ವಿ ಅಲ್ವಾ, ಯಾವುದು ದಾರೆದು ಪಂಚೆದು ಪಂಚೆ ಶಲ್ಯ ಮತ್ತು ಶರ್ಟು, ಅದು ಫುಲ್ ಪೀಸೇ ತೊಗೊಂಡಿದ್ವಿ.
ಹ್ಞೂ ಇವತ್ತು ಇಸ್ಕೊಂಬಂದಿದ್ದೀವಿ. ಹ್ಞೂ
ಅದನ್ನು ಸ್ಟಿಚ್ ಮಾಡಿಸಿದ್ರೆ ಒಂದು ಚೆನ್ನಾಗಿ ಇರುತ್ತೆ ಅಂತ ಸ್ಟಿಚ್ ಮಾಡ್ಸೋಕೆ ಕೊಟ್ಟಿದ್ವಿ.
ಎಸ್. ಹ್ಞೂ
ಇವತ್ತು ಆ್ಯಕ್ಚುಲಿ ಈಸ್ಕೊಳ್ಳೋ ಪ್ಲ್ಯಾನೇ ಇರಲಿಲ್ಲ ನಮಗೆ.
ಹೌದು.
ಹಂಗೂ ಬೇರೆದಕ್ಕೆ ಹೋದ್ವಿ, ಅಲ್ಲೇ ಶಾಪ್ ಸಿಕ್ತಲ್ಲ ಇದೆ ಅಲ್ವಾ ಅಂತ ಸುಮ್ಮನೆ ಹೋದ್ವಿ. ರೆಡಿ ಆಗಿತ್ತು ರೆಡಿ ಆಗಿತ್ತು ಇಸ್ಕೊಂಬಂದಿದ್ದೀವಿ.
ಹ್ಞೂ
ಇವಾಗ ತೋರಿಸಿ ಮದುವೆ ಹುಡುಗನ ದಾರೆ ನೋಡಿ, ಫುಲ್ ಡಿಸೈನ್ ಇದೆ ಫ್ರೆಂಡ್ಸ್.
ನೋಡಿ ಹೇಗಿದೆ.
ನೀವು ಹತ್ರದಲ್ಲಿ ತೋರಿಸ್ತೀನಿ, ನೀವು ಹತ್ರದಲ್ಲಿ ನೋಡಿ.
ಹ್ಞೂ
ಈಗ ಯೂಶ್ವಲಿ ರಿಲೇಟಿವ್ಸ್ ಎಲ್ಲ ಹಾಕ್ಕೊತಾರೆ, ಚೆನ್ನಾಗಿ ಬರ್ತದೆ ಬಿಡಿ.
ಹ್ಞೂ
ರಿಲೇಟಿವ್ಸ್ ಎಲ್ಲ ಹಾಕ್ಕೊಂತಾರೆ, ಗೋಲ್ಡ್ದೇ ಹಾಕ್ಕೊಂತಾರೆ. ಇವಾಗ ಟ್ರೆಂಡಿಂಗ್ ಇದೆ ಅಲ್ವಾ ಗೋಲ್ಡು.
ಹೌದು.
ಸೊ ನಾವೇನು ಮಾಡಿದ್ವಿ, ಮದುವೆ ಹುಡುಗಂಗೆ ಒಂಥರ ಡಿಫ್ರೆಂಟ್ ಇರಲಿ ಅಂತ ಎಲ್ಲರೂ ಹೋಗಿದ್ವಲ್ಲ, ಎಲ್ಲರೂ ಡಿಸೈಡ್ ಮಾಡ್ಕೊಂಡು ಈ ಥರ ಒಂದು ಸ್ವಲ್ಪ ಡಿಸೈನ್ ಇರಲಿ ಅಂತ ತೊಗೊಂಡಿದ್ದೀವಿ.
ಹ್ಞೂ ಹ್ಞೂ ಸಕ್ಕತ್ತಾಗಿ ಕೂತಿದೆ ಆ್ಯಕ್ಚುಲಿ.
ಸ್ಟಿಚಿಂಗ್ ಸಕ್ಕತ್ತಾಗಿ ಕೂತಿದೆ ಅಲ್ಲ. ಹಾಂ
ಅದು ಯಾವ ಮಟ್ಟಕ್ಕೆ ಕೂತಿದೆ ಅಂದರೆ ನನಗೆ ಅನಿಸಿದ್ದು ಆದಮೇಲೆ ಎಲ್ಲನೂ ಸ್ಟಿಚ್ಚೇ ಮಾಡಿಸ್ಬೇಕು ಬಟ್ಟೆಗಳನ್ನ ಅಂತ ಅನಿಸ್ಬಿಡ್ತು. ಈ ಶರ್ಟ್ ಅಷ್ಟು ಪರ್ಫೆಕ್ಟಾಗಿ ಕೂತಿದೆ.
ಹಾಂ ಪರ್ಫೆಕ್ಟಾಗಿ ಕೂತಿದೆ.
ಹಾಂ
ಆ್ಯಂಡ್ ಇದು ತೋರಿಸಿ. ಮತ್ತು ದಾರೆ ಟೈಮಲ್ಲಿ ಕಚ್ಚೆ ಹಾಕ್ಕೊಂತಾರಲ್ವಾ, ಅಂದರೆ ಅಲ್ಲೇ ಯೂಶ್ವಲಿ ಎಲ್ಲ ಮದುವೆಲೂ ಕೆಲವೊಂದು ಮದುವೆಲಿ ಸ್ಟಿಚ್ ಮಾಡಿಸ್ತಾರೆ, ಅಲ್ಲೇ ಉಡಿಸ್ತಾರೆ ಯಾರಾದರೂ ಗೊತ್ತಿರೋರು.
ಹೌದು. ಹ್ಞೂ
ಬಟ್ ಇವ್ರು ರಿಸ್ಕ್ ತೊಗೊಳೋದು ಬೇಡ ಅಂತ ಏನು ಮಾಡಿಬಿಟ್ಟಿದ್ದಾರೆ ಫ್ರೆಂಡ್ಸ್, ಅಲ್ಲೇ ಸ್ಟಿಚ್ಚೇ ಮಾಡಿಸ್ಬಿಟ್ಟಿದ್ದಾರೆ.
ಹೌದು, ಸ್ಟಿಚ್ ಮಾಡಿಸ್ಬಿಟ್ಟಿದ್ದೀನಿ. ಎಸ್, ಇದು ಕಚ್ಚೆ ಆ್ಯಕ್ಚುಲಿ.
ಅಂದರೆ ಏನಂದರೆ ಒಳ್ಳೇದು, ಕಂಫರ್ಟಬಲ್ ಇರುತ್ತೆ.
ಇದು ಹಾಕಿದಾಗ ಕ್ಲೀನಾಗಿ. ಹೌದು, ಯಾವ ಟೆನ್ಷನ್ ಇರೋಲ್ಲ, ಎಲ್ಲಿ ಕಳ್ಚಿ ಕಿಳ್ಚೋಗ್ಬಿಡುತ್ತೆ ಅನ್ನೋ ಟೆನ್ಷನ್ ಇರೋಲ್ಲ.
ಹಾಂ
ಈಗ ಮಧ್ಯ
ಯಾರ ಮದುವೆಲಿ ಕಳ್ಸೋಗಿದೆ ನಿಮಗೆ ಟೆನ್ಷನ್ ಇದೆ ಅಂದರೆ ಓಡಿಸೋರು ಹೆಂಗೆ ಓಡಿಸ್ತಾರೋ ಅದೊಂದು ಭಯ ಇರುತ್ತೆ.
ಅಲ್ಲ, ಅಂದ್ರೆ ಹಾಕ ಅಭ್ಯಾಸ ಇರಲ್ವಲ್ಲ, ಹಾ ಹೆಂಗ್ ಓಡಿಸ್ತಾರೆ. ಆಮೇಲೆ ನಮಗೆ ಹಾಕೊಂಡು ಅಭ್ಯಾಸನೂ ಇರಲ್ಲ ಈ ಥರದ್ದೆಲ್ಲ.
ಹಾಂ,
ಫಸ್ಟ್ ಟೈಮ್ ಹಾಕ್ತಿರ್ತೀವಿ, ಸೊ ಆ ಟೆನ್ಷನ್ನೇ ಬೇಡ.
ಬಿಚ್ಬಿಟ್ಟು ತೋರಿಸಿ, ಫೋಲ್ಡ್ ಮಾಡೋಕ್ಕಾಗಲ್ಲ ಬಿಡಿ ಬಿಡಿ, ಫೋಲ್ಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಹಾಂ,
ಸೊ ನೋಡಿ ಫ್ರೆಂಡ್ಸ್, ಹಿಂಗೆ ಕಚ್ಚೆ ಇದು ಫುಲ್ಲು ಅಂದರೆ ಡಿಸೈನ್ ನಂಗೆ ಇಷ್ಟ ಆಯಿತು.
ನೋಡಿ ಇದೆಲ್ಲ ಹೆಂಗೆ ಬರುತ್ತೆ. ಹ್ಞೂ
ಇವ್ರು ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು.
ಹ್ಞೂ ಹೌದು.
ನಮ್ಮ ವೀವರ್ಸು ಇವ್ರು ನೀವು ವೇರ್ ಮಾಡೋದನ್ನು ಮದುವೆ ದಿನ ನೋಡಲಿ, ಅದಕ್ಕೆ ಇವಾಗ ನಾವು ತೋರಿಸ್ತಾ ಇದ್ದೀವಿ.
ಹ್ಞೂ
ಯಾರೋ ಕಮೆಂಟ್ ಮಾಡಿದ್ರಿ ದಾರೆದು ತೋರಿಸಿ ಅಂತ, ನಾವು ಶಾಪಿಂಗ್ ಹೋಗಿದ್ವಲ್ಲ ಅವಾಗ, ಸೊ ತೋರಿಸ್ತಾ ಇದ್ದೀವಿ.
ಹೌದು ಹೌದೌದು. ಇದು ಆ್ಯಕ್ಚುಲಿ ಸೇಮ್ ಎಲ್ಲ ಒಂದೇ ಟೈಪಲ್ಲಿ ಬರುತ್ತೆ. ಇದು ಶಲ್ಯ ಬರುತ್ತೆ.
ಇದು ಶಲ್ಯ. ಓಪನ್ ಮಾಡಿ ಅದು ಫೋನ್ ಫೋಲ್ಡ್ ಮಾಡ್ತೀನಿ ನಾನು. ಹ್ಞೂ, ತುಂಬ ಚೆನ್ನಾಗಿದೆ. ಇದೊಂಥರ ಸೇಮ್ ನನ್ನ ಧಾರೆ ಸ್ಯಾರಿ ಥರನೇ ಇದೆ. ನಮ್ಮ ವೀವರ್ಸ್ ಎಲ್ಲ ನೋಡಿರ್ತಾರೆ ನನ್ನ ಧಾರೆ ಸ್ಯಾರಿ, ಕರೆಕ್ಟ್ ಪರ್ಫೆಕ್ಟ್ ಮ್ಯಾಚ್ ಇದೆ ನಮ್ಮದು.
ಹೌದು, ಸಖತ್ ಮ್ಯಾಚ್ ಆಗ್ತಿದೆ. ಹಾಂ ಹಾಂ ಹೌದು. ಈಗ ನಿಮ್ಮದು ಧಾರೆ ಸ್ಯಾರಿ ಎಲ್ಲಿಟ್ಟಿದ್ದೀರಾ?
ಸ್ಟಿಚ್ಚು ಕೊಟ್ಬಿಟ್ಟಿದ್ದೀನಿ.
ಓ, ಸ್ಟಿಚ್ ಕೊಟ್ಬಿಟ್ರಿ ಅಲ್ಲ. ಓಕೆ ಓಕೆ ಓಕೆ.
ಹಾಂ, ಮ್ಯಾಚ್ ಮಾಡ್ಕೊಬೋದಿತ್ತಾ?
ಇಲ್ಲ, ಪಕ್ಕದಲ್ಲಿ ಇಟ್ಬಿಟ್ಟು ತೋರಿಸ್ಬೋದಿತ್ತು ಹೆಂಗೆ ಕಾಣುತ್ತೆ ಅಂತ.
ಹಾಂ ಹಾಂ ಹೌದು, ಸೇಮ್ ಡಿಟ್ಟು ಜೆರಾಕ್ಸ್ ಹಾಗೆ ಇದೆ, ಮ್ಯಾಚ್ ಆಗುತ್ತೆ ಬಿಡಿ ಬಿಡಿ.
ಹೌದು. ಹ್ಞೂ ಹೌದೌದು.
ನಾನು ಫೋನ್ ಮಾಡ್ತೀನಿ, ಹಂಗಲ್ಲ ಹಿಂಗೆ ಹಿಂಗೆ.
ಹ್ಞೂ ಓಕೆ ಓಕೆ.
ಹ್ಞೂ ಅಷ್ಟೆ ಫ್ರೆಂಡ್ಸ್, ಹೇಗಿದೆ ನಮ್ಮ ಮದುವೆ ಹುಡುಗನ ಧಾರೆ ಕಾಸ್ಟ್ಯೂಮ್
ಧಾರೆ ಇನ್ನು ಮ ಧಾರೆಯಲ್ಲಿ ನೋಡಿರೋಂತ ಹೇಗೆ ಕಾಣ್ತಾ ಇದೆ ಅಂತ.
ಹೇಗೆ ಕಾಣಿಸ್ತಾ ಇದೆ? ಪ್ಲೀಸ್ ಕಮೆಂಟ್ ಮಾಡಿ ಹೇಗಿದೆ ಅಂತ.
ಹ್ಞೂ
ಇವರಿಗೆ ಅಂತೂ ಫಸ್ಟ್ ಕ್ಲಾಸಾಗಿ ಕಾಣಿಸ್ತು ವೇರ್ ಮಾಡಿ ನೋಡಿದ್ರು.
ಹೌದು. ಆ್ಯಕ್ಚುಲಿ ನಾನು ತಗೊಂಡಾಗ ಸ್ವಲ್ಪ ಯೋಚನೆ ಮಾಡಿದೆ, ಸ್ವಲ್ಪ ಡಿಸೈನ್ ಇದೆ ಹೆಂಗೆ ಕಾಣುತ್ತೆ ಏನೋ ಅಂತ. ಬಟ್ ಹಾಕಿ ನೋಡಿದ್ಮೇಲಂತೂ ಸೂಪರಾಗಿ ಕಾಣುತ್ತೆ ಅಂತ ಅನ್ಸ್ಬಿಡ್ತು. ನಿಜವಾಗ್ಲೂ ಚೆನ್ನಾಗಿತ್ತು. I am happy.
ಆಮೇಲೆ ಬೇರೆದೆಲ್ಲ ತೋರಿಸ್ಬೋದಿತ್ತು, ಬಟ್ ಎಲ್ಲ ನಿಮ್ಮ ಕಾರಲ್ಲೇ ಇದೆ.
ಹೌದು,
ಸೊ ನೀವು ಮನೆಗೆ ಹೋಗ್ತಿರಲ್ಲ, ಅವಾಗ ವೀಡಿಯೋ ಮಾಡಿ ನಮ್ಮ ವ್ಯೂವರ್ಸ್ಗೆ ತೋರಿಸ್ಬಿಡಿಪ್ಪ.
ಖಂಡಿತ ಖಂಡಿತ ತೋರ್ಸೋಣ.
ಇವಾಗೆಲ್ಲ ಅವ್ರ ಕಾರಲ್ಲೇ ಇಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಮತ್ತೆ ನಮ್ಮ ಮನೆಗೆ ತೊಗೊಂಬಂದು ಮತ್ತೆ ಏನಾಗುತ್ತೆ, ಮತ್ತೆ ತೊಗೊಂಡೋಗೋಕೆ ಹಿಂಸೆ ಆಗುತ್ತೆ.
ಹ್ಞೂ ಹ್ಞೂ
ಸೊ ಅಲ್ಲೇ ಇಟ್ಬಿಟ್ಟಿದ್ದಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಇವ್ರು ಏನೇನು ಶಾಪ್ ಮಾಡಿದ್ರು ಬೀಗ್ರೂಟಕ್ಕೆ ಮತ್ತು ಅದು ಇದು ಎಲ್ಲದಕ್ಕೂ
ಹ್ಞೂ ಎಲ್ಲ ತೋರಿಸಿ. ಹ್ಞೂ ಓಕೆ. ಇದಾಗಿತ್ತು ನನ್ನ ಧಾರೆಯ ಕಾಸ್ಟ್ಯೂಮ್.
ಕಾಸ್ಟ್ಯೂಮ್.
ಇದಕ್ಕೆ ಆ್ಯಕ್ಚುಲಿ ಪೇಟ ತಗೋಬೇಕು. ಪೇಟ ಅದೇನು ಕತೆನೋ, ಯಾರು ಕೊಡಿಸ್ಬೇಕು, ಏನು ತರಬೇಕು ಇನ್ನೂ ಗೊತ್ತಿಲ್ಲ. ಅದು ಕ್ಲಾರಿಟಿ ತೊಗೋಬೇಕು.
ಅದೇನು ಪೇಟ ಸಿಗುತ್ತೆ ಬನ್ನಿರಿ.
ಎಲ್ಲ ಸಿಗುತ್ತೆ.
ಇದು ಒಂದು ಬ್ಯಾಗ್ಗೆ, ಈ ಬ್ಯಾಗ್ಗೆ.
ಹ್ಞೂ
ಫ್ರೆಂಡ್ಸ್ ನೋಡಿ ಹೇಗಿದೆ ಇದು ಧಾರೆ ಬಟ್ಟೆ ಅಂತ.
ಹ್ಞೂ.
ಫ್ರೆಂಡ್ಸ್ ಹೇಗಿದೆ ಕಮೆಂಟ್ ಮಾಡಿ ಇವ್ರದ್ದು ಧಾರೆದು ಕಾಸ್ಟ್ಯೂಮ್. ಹಾಗೆ ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ ಇನ್ನೂ ಯಾರನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you, bye bye.